ನಮಸ್ಕಾರ ರೀ ಎಲ್ಲರಿಗೂ. ಒಂದು ಗುಡಿ ಗುಂಡಾರ ಕಟ್ಟಿದ್ರೆ ಸಾವಿರಾರು ಭಿಕ್ಷುಕರು ತಯಾರಾಕಾರ, ಒಂದು ಗ್ರಂಥಾಲಯ ಕಟ್ಟಿದ್ರೆ ಸಾವಿರಾರು ವಿದ್ಯಾವಂತರು ತಯಾರಾಗ್ತಾರೆ. ಯಾರು ಹೇಳಿದ್ರಿ ಪ್ರಮುಖ ವಾಕ್ಯ? ಭಾರತ ದೇಶದ ಸಂವಿಧಾನ ಶಿಲ್ಪಿ, ಸಂವಿಧಾನ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು ತಮ್ಮ ಒಂದು ಮಾತಿನಾಗ ಹೇಳ್ತಾರ, ಗುಡಿ ಗುಂಡಾರ ಕಟ್ಟಿರ ಭಿಕ್ಷುಕರು ತಯಾರಾಕಾರ, ಒಂದು ಗ್ರಂಥಾಲಯ ಕಟ್ಟಿದ್ರೆ ಸಾವಿರಾರು ವಿದ್ಯಾವಂತರು ತಯಾರಾಕಾರ. ಅವರ ಪ್ರೇರಣೆಯಂತೆ, ಅವರ ವಾಕ್ಯ ನುಡಿಯಂತೆ ಇವತ್ತು ಬೆಳಗಾವಿ ಜಿಲ್ಲೆಯ ರಾಜ್ಯಸಭಾ ಸದಸ್ಯರಾದಂಥ iranna kadadi ಈ ತತ್ವ ಸಿದ್ಧಾಂತದಂತೆ ತಮ್ಮ ಸ್ವಕ್ಷೇತ್ರದಲ್ಲಿ ಒಂದು ಆಧುನಿಕ ರೀತಿಯ ಗ್ರಂಥಾಲಯ ಕಟ್ಟಾಕತ್ತಾರ್ರಿ. ಆಧುನಿಕ ರೀತಿಯ ಗ್ರಂಥಾಲಯ ಕಟ್ಟಿದ್ರೆ ಅಲ್ಲಿ ವಿದ್ಯಾವಂತರು ಬರ್ತಾರ. ಅದ ಒಂದು ಗುಡಿ ಗುಂಡಾರ ಕಟ್ಟಿದ್ರೆ ಭಿಕ್ಷುಕರು ತಯಾರಾಕಾರ. ವಿದ್ಯೆಯ ಬಾಳಿನ ಬೆಳಕು, ವಿದ್ಯೆ ಇಲ್ಲದವನು ಹಾಳೂರು ಹದ್ದಿನಂತೆ. ಅನೇಕ ವಾಕ್ಯಗಳು ಇವತ್ತು ನಮ್ಮ ಕಣ್ಮುಂದೆ ಇದ್ದಾಗ ಇವತ್ತು ಯಾರಿಗೆ ವಿದ್ಯೆ ಇಲ್ಲ ಅವನು ಹಾಳೂರ ಹದ್ದಿನಂತೆ ಅಂತ ಕವಿವಾಣಿಗಳು ಹೇಳಿದಂತೆ iranna kadadi ಅವರು ತಮ್ಮ ಪ್ರದೇಶಾಭಿವೃದ್ಧಿ ಮಂಡಳಿಯ ಹಣದೊಂದಿಗೆ ಇವತ್ತು ಕ್ಷೇತ್ರಾದ್ಯಂತ ಇವತ್ತು ಗ್ರಂಥಾಲಯಗಳ ಕಾರ್ಯರೂಪಣೆ ಮಾಡಕತ್ತಾರ. ಒಂದು ಲೈಕ್ ಮಾಡ್ಬೇಕಲ್ರಿ. ಭಾರತೀಯ ಜನತಾ ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ, RSSದ ಒಂದು ಸೇನಾಪತಿಯಾಗಿ RSSದಿಂದ ಗುರುತಿಸಿಕೊಂಡು ಶಿಸ್ತು ಮತ್ತು ಸಂಯಮತೆ ಒಂದು ಶಕ್ತಿ ತುಂಬಿ ರಾಷ್ಟ್ರ ಪ್ರೇಮದ ಒಂದು ಭಕ್ತಿಪೂರ್ವಕವಾಗಿ ನೂರಾರು ಯುವಕರನ್ನು ತಯಾರು ಮಾಡಿ ಇವತ್ತು ಹಳ್ಳಿಯಿಂದ ಇವತ್ತು ದೆಹಲಿಯ ರಾಜ್ಯಸಭಾ ಸದಸ್ಯನಾದಂಥ iranna kadadi ಇವತ್ತು ಗ್ರಂಥಾಲಯ ಮತ್ತು ಗ್ರಾಮೀಣ ಮಟ್ಟದಲ್ಲಿ ವಿದ್ಯಾವಂತರು ತಯಾರಾಗಬೇಕು, ಅವರೇ ನಮ್ಮ ಭಾರತ ದೇಶದ ಭದ್ರ ಬುನಾದಿ ಅಂತ ಗ್ರಂಥಾಲಯ ಉದ್ಘಾಟನೆ ಮಾಡಿದ ತೋರ್ಸಾಕತ್ತ ನೋಡ್ರಿ. ಇವತ್ತು ನೋಡ್ರಿ, ಪ್ರದೇಶಾಭಿವೃದ್ಧಿ ಮಂಡಳಿಯಿಂದ ಎಷ್ಟೆಷ್ಟೋ MPಗಳು ಒಂದೊಂದು ಸಮುದಾಯ ಭವನ ಕಟ್ತಾರ. ಸಮುದಾಯ ಭವನ ತೊಳ್ಯಾರ ಮಾಡೋರ ಹಾಕೋರ ಯಾರು ಇರಂಗಿಲ್ಲ. ಎಷ್ಟೋ ಅಂಬೇಡ್ಕರ್ ಭವನಗಳನ್ನ ಕಟ್ಟಿದಾರ. ಆ ಅಂಬೇಡ್ಕರ್ ಭವನ ಒಳಗೆ ಒಂದು ಗ್ರಂಥಾಲಯ ಮಾಡಬೇಕಾಗಿತ್ತು. ಆದ್ರೆ ಆ ಅಂಬೇಡ್ಕರ್ ಭವನಗಳಿಗೆ ಎಷ್ಟೋ ಅಲ್ಲಿ ಹಂಚುಗಳು ಹಾರಿಯಾಗಿ ಎಂತಿಂಥ ದುಸ್ಥಿತಿಯಾಗ ಅಂಬೇಡ್ಕರ್ ಭವನಗಳು ಅದಾವ ನೋಡಿದಿರಿ. ಇವತ್ತು ಎಲ್ಲಾದರೂ ಅಡ್ಡಾಡಿ ನೋಡ್ರಿ, ಗ್ರಾಮೀಣ ಪ್ರದೇಶದಾಗ ಕಟ್ತಾರ ಹೋಗ್ತಾರ, ಅದನ್ನು ಉಸ್ತುವಾರಿ ಮಾಡೋರು ಯಾರು, ಅದರ ಮೇಂಟೆನೆನ್ಸ್ ಮಾಡೋರು ಯಾರು? ಅಲ್ಲಿಯ ಯುವಕರು ಮಾಡಬೇಕು. ಅದ ಆ ಅಂಬೇಡ್ಕರ್ ಭವನ ಮತ್ತು ಅದನ್ನು ಸಮುದಾಯ ಭವನದಾಗ ಒಂದು ಗ್ರಂಥಾಲಯ ಮಾಡಿದ್ರೆ ಬೆಳಗಿಂದ ಸಂಜೆ ತನಕ ಓದಾಕ ಬರ್ತಾರ. ದೈನಂದಿನ ದಿನಪತ್ರಿಕೆ ಬರ್ತಾವೆ, ಮಾಸಪತ್ರಿಕೆ ಬರ್ತಾವೆ, ಗ್ರಂಥಾಲಯದ ಕತೆ ಕಾದಂಬರಿಗಳು ಬರ್ತಾವೆ, ವೇದ ವಾಕ್ಯಗಳು ಬರ್ತಾವೆ, ಸಂವಿಧಾನದ ಪ್ರತಿಗಳು ಬರ್ತಾವೆ, ಪ್ರತಿ ಧರ್ಮದ ಗ್ರಂಥಗಳು ಅಲ್ಲಿ ನಾವು ಆಯ್ದ ಕೆಲವು ಗ್ರಂಥಗಳನ್ನ ಓದಿ ಓದಿ ಪಾರಂಗತ ಆಗೋ ಸಲುವಾಗಿ iranna kadadi ಮಾಡುತ್ತಿರುವ ಕಾರ್ಯಕ್ಕೆ ಮೆಚ್ಚುಗೆ ಲೈಕ್ ಪಡಿಸ್ಬೇಕಲ್ರಿ.
ಅದರ ಸಲುವಾಗಿ ಒಂದು ಸಣ್ಣ ವಿವರವಾಗಿ ಹೇಳ್ತೀನಿ ನೋಡ್ರಿ. ಇವತ್ತು ಕಲೆ ಮತ್ತು ಸಾಂಸ್ಕೃತಿಕ ಸಾಹಿತ್ಯ, ಕಲೆ, ವಿಜ್ಞಾನ ಪರಂಪರೆ, ಭಾಷೆಗಳ ಜ್ಞಾನವನ್ನು ಗ್ರಂಥಾಲಯಗಳು ಒದಗಿಸುತ್ತವೆ. ಜನಸಾಮಾನ್ಯರು ದಿನನಿತ್ಯದ ಆಗುಹೋಗುಗಳು ಮತ್ತು ನಮ್ಮ ಸುತ್ತಲಿನ ಪ್ರಪಂಚದ ಜ್ಞಾನವನ್ನು ತಿಳಿದುಕೊಳ್ಳಲು ಗ್ರಂಥಾಲಯದಲ್ಲಿ ನಮಗೆ ದೊರೆಯುವ ದಿನಪತ್ರಿಕೆಗಳು, ವಾರಪತ್ರಿಕೆಗಳು, ಮಾಸಪತ್ರಿಕೆಗಳು, ಪತ್ರಿಕೆಯಲ್ಲಿನ ಹಲವಾರು ವಿಚಾರ ಕುರಿತು ಲೇಖಕಗಳನ್ನು ಓದುಗರಿಗೆ ಒದಗಿಸುವಲ್ಲಿ ಸಹಾಯ ಮಾಡುತ್ತವೆ. iranna kadadi ಇಂಥ ಒಂದು ತಮ್ಮ ಪ್ರದೇಶಾಭಿವೃದ್ಧಿ ಮಂಡಳಿಯ ವತಿಯಿಂದ ತಮಗೆ ಕೊಟ್ಟಂಥ MP ಫಂಡದಿಂದ ಇಂಥ ಅದ್ಭುತ ಕಾರ್ಯ ಮಾಡಾಕತ್ತಾರ. ಯಾವ್ಯಾವ ಗ್ರಾಮದ ಗ್ರಂಥಾಲಯ ಇಲ್ಲ, ನೇರವಾಗಿ iranna kadadi ಅವ್ರನ್ನ ಸಂಪರ್ಕ ಮಾಡ್ಕೊಂಡ ಅವರ ಪ್ರದೇಶಾಭಿವೃದ್ಧಿ ಮಂಡಳಿಯ ಹಣದಿಂದ ಒಂದು ಸಣ್ಣ ಗ್ರಂಥಾಲಯ ಮಾಡ್ಕೋರಿ ಅಂತೇಳಿ ಹೇಳ್ತಾರ. ಅದರ ಸಲುವಾಗಿ ಪಟ್ಟಣ ಪಂಚಾಯಿತಿ ಸದಸ್ಯ ಭಗವಂತ ಪತ್ತಾರ, ಬಸವರಾಜ್ ಕಡಾಡಿ, ಮಹಾದೇವ್ ಮದಭಾಮಿ, ರಾಮಲಿಂಗ್ ಪಾಟೀಲ್, ಶ್ರೀಶೈಲ್ ತುಪ್ಪದ ಪರಪ್ಪ ಮಳವಾಡ, ಸೋಮನಿಂಗ್ ಹಡಗಿನಾಳ, ಗುರುನಾಥ ಮದಭಾವಿ, ಅಡಿಯಪ್ಪ ಕುರ್ಬೇಟ್, ಈರಣ್ಣ ಮುನ್ನೋಳಿ ಮಠ್, ಕೃಷ್ಣ ಮುಂಡಿಗನಾಳ, ಶಿವಪ್ಪ ಪಾಟೀಲ್, ಅಶೋಕ ಆಡ್ನವರ, ಮಂಜುಳಾ ಹಿರೇಮಠ್, ಗುಳಪ್ಪ ವಿಜಯನಗರ, ದಸಗೀರ್ ಕಮತನೂರ್, ಮಹಾಂತೇಶ್ ಪಾಟೀಲ್, ಕುತುಬು ಪಾನಾರಿ, ಹನುಮಂತ ಬಡಿಗೇರ್, ದಸ್ಗೀರ್ ನದಾಫ್, ಮುಖ್ಯಾಧಿಕಾರಿ ಪಾಂಡು ಬಂಗೆನ್ನವರ, ನಿರ್ಮಿತಿ ಕೇಂದ್ರ ಬೆಳಗಾವಿ ಅಭಿಯಂತರ ರವಿಕಿರಣ್ ಪಾಟೀಲ್ ಸೇರಿದಂತೆ ಪ್ರಮುಖರ ಉಪಸ್ಥಿತ ಇರ್ತಾರ. ಆ ಗ್ರಂಥಾಲಯ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸೋದು ಚಿತ್ರಗಳು ಹಾಕಾಕತ್ತ ನೋಡ್ರಿ. ಯಾಕಂದ್ರೆ ಇಂಥ ರಾಜ್ಯಸಭಾ ಇವತ್ತು karnataka ವ್ಯಾಪ್ತಿ ಒಳಗೆ ಪ್ರತಿಯೊಂದು ಗ್ರಾಮದಲ್ಲಿ ಒಂದೊಂದು ಗ್ರಂಥಾಲಯ ಮಾಡಿದ್ರೆ, ಸರ್ಕಾರದ ಮೇಲೆ ಒತ್ತಡ ತಂದು ಹೆಚ್ಚಿನ ಅನುದಾನ ತಂದು ಗ್ರಂಥಾಲಯ ಮಾಡಿದ್ರೆ, ಇವತ್ತು ನಾವು ಹಿಂದುಳಿದವರಾಗಲಿ ಬಹುಸಂಖ್ಯಾತರಾಗಲಿ ಅಲ್ಲಿ ಪತ್ರಿಕೆಗಳನ್ನು ಓದಿ ಸಾಹಿತ್ಯಕ ಅನುಭವ ತೆಗೆದುಕೊಳ್ಳುವಂಥ iranna kadadi ಏನು ಸಂಪರ್ಕದ ಸೇತುವೆ ಹಾಕಿಕೊಟ್ಟಾರ. ಇಂಥ ರಾಜ್ಯಸಭಾ ಸದಸ್ಯ ಹೋಗಿ ಅಲ್ಲಿ ರಾಜ್ಯಸಭಾದಲ್ಲಿ ಕೂಗು ಎಬ್ಬಿಸ್ತಾನಂದ್ರ ಅವಂಗ ಲೈಕ್ ಮಾಡ್ಬೇಕಲ್ರಿ, ಶೇರ್ ಮಾಡ್ಬೇಕಲ್ರಿ. ಹಂಗಾದ್ರೆ ಭಾರತೀಯ ಜನತಾ ಪಕ್ಷದ RSS ಸಿದ್ಧಾಂತ ಉಳ್ಳಂಥ ಶಿಸ್ತು ಸಂಯಮತೆ ಕಾಪಾಡಿಕೊಳ್ಳುವಂಥ ಅನೇಕ ಕಾರ್ಯಕರ್ತರು ಇವತ್ತು iranna kadadi ಮಾಡುವಂಥ ಕಾರ್ಯಕ್ಕೆ ಒಂದು ಲೈಕ್ ಶೇರ್ ಮಾಡ್ರಿಪ್ಪ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನೆ. ನಂಬರ್ 1 ಚಾನಲ್ ಫಾಲೋ ಮಾಡುತ್ತ ಬರ್ರಿ, ಶೇರ್ ಮಾಡುತ್ತ ಬರ್ರಿ. ಇನ್ನೂ ಯಾವ್ಯಾವ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಶಾಸಕರು, ಮಂತ್ರಿಗಳು ಏನೇನು ಮಾಡಾಕತ್ತಾರ ಅನ್ನೋದು ಅನೇಕ ಬಾರಿ ಹೇಳ್ಕೊತ ಬಂದನ. ಆ ಥರ ಇದು ವಿಶೇಷ iranna kadadi ಮಾಡುತ್ತಿರುವ ಸ್ವಲ್ಪ ದಿವಸನಾಗ ರಾಜ್ಯಸಭಾ ಸದಸ್ಯರಾಗ್ಯಾರ. ಆದ್ರೆ ಅಭಿವೃದ್ಧಿ ಹರಿಕಾರಾಗಿ ಜನಮನ ಗಳಸಾಕತ್ತಾರ. ಮೋದಿ ಅವರು ಕರೆದು ಅವ್ರಿಗೆ ಶಬ್ಬಾಷ್ಗಿರಿ ಕೊಡಾಕತ್ತಾರ. ನೋಡಿದಿರಿ? ಹಂಗಾದ್ರೆ ಕೆಲವು ಚಿತ್ರ ಹಾಕಾಕತ್ತಾನ ನೋಡ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.
ಹಾನ್ರಿ.
ಇಲ್ಲ.